ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಾಗಿರುವ ಗೊಂದಲವನ್ನ ಪರಿಹರಿಸಲು ಕೂಡಲೇ ಉಪನ್ಯಾಸಕರನ್ನ ನೇಮಕ ಮಾಡುವಂತೆ ಒತ್ತಾಯಿಸಿ All India Democratic Students Organisation Yadgir ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ನಗರದ ಸುಭಾಷ್ ಚೌಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಎಐಡಿಎಸ್ಒ ಜಿಲ್ಲಾ ಸಂಚಾಲಕರಾದ ಶಿಲ್ಪಾ ಬಿಕೆ ಅವರು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿ, ರಾಜ್ಯಾದ್ಯಂತ ಪದವಿ ತರಗತಿಗಳು ಪ್ರಾರಂಭವಾಗಿ ತಿಂಗಳು ಕಳೆದರೂ ಇಲ್ಲಿಯವರೆಗೂ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಿಲ್ಲ. ರಾಜ್ಯದ ಎಲ್ಲ ಸರ್ಕಾರಿ ಪದವಿ ಕಾಲೇಜುಗಳು ಅತಿಥಿ ಉಪನ್ಯಾಸಕರ ಮೇಲೆ ಅವಲಂಬಿತವಾಗಿದ್ದು, ಇಲ್ಲಿಯವರೆಗೂ ತರಗತಿಗಳು ಸರಿಯಾಗಿ ನಡೆಯದೇ ಇರುವುದರಿಂದ ವಿದ್ಯಾರ್ಥಿಗಳು ಸಾಕಷ್ಟು ಆತಂಕದಲ್ಲಿದ್ದಾರೆ. ಶೈಕ್ಷಣಿಕ ಭವಿಷ್ಯವನ್ನ ಅತಂತ್ರವನ್ನಾಗಿಸಿದೆ ಎಂದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಅಧೀಕ್ಷಕರು ಮನವಿ ಪತ್ರವನ್ನ ಸ್ವೀಕರಿಸಿ ಕೂಡಲೇ ನೀವು ಸಲ್ಲಿಸಿದ ಪತ್ರವನ್ನ ಉನ್ನತ ಶಿಕ್ಷಣ ಸಚಿವರಿಗೆ ಮನವಿ ಪತ್ರವನ್ನ ರವಾನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಐಡಿಎಸ್ಒ ಜಿಲ್ಲಾ ಸಂಚಾಲಕರಾದ ಶಿಲ್ಪಾ ಬಿಕೆ, ಅನಿತಾ, ಮಹೇಶ್ವರಿ, ಶಂಕರ್, ಬಸವರಾಜ್, ವಿಶ್ವರಾಜ್ ಸೇರಿದಂತೆ ನೂರಾರು ಸಂಖ್ಯೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ರಾಜಶೇಖರ ಎನ್ ಮಾಲಿ ಪಾಟೀಲ್, ಯಾದಗಿರಿ, ವಿವ ನ್ಯೂಸ್ ಕನ್ನಡ.
ನನ್ನ ತಂದೆ ಹೆಸರು ಉಮೇಶ, ನಮ್ಮೂರು ಶೆಟ್ಟಿಗೇರ. ನಾನು ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ, ಬಿ ಎ ಫಸ್ಟ್ ಸೆಮ್ಮು. ನಾವು ನಮ್ಮ ಊರ್ಲಿಂದ ಬಸ್ಸು ಆರು ನಲವತ್ತೈದಕ್ಕೆ ಅದ ರೀ. ನಾವು ಊಟ ತಿಂಡಿ ಏನೂ ಮಾಡ್ದೇನೆ ಬೆಳಗ್ಗೆನೆ ನಾವು ಕ್ಲಾಸ್ ನಡೀತಾವಂತೇಳಿ ಕಾಲೇಜ್ಗೆ ಬರ್ತೀವಿ. ಆದರೆ ಇಲ್ಲಿ ನಡೆಯುತ್ತಿರೋ ಕ್ಲಾಸ್ಗಳು ಒಂದು ಅಥವಾ ಎರಡು ರೀ. ನಮ್ಗೆ ಹಾಫ್ನಲ್ಲಿ ಅಂದರೆ ಏನಂತ ಗೊತ್ತಿಲ್ಲ ರೀ. ಇನ್ನೂವರೆಗೆ ಆದರೂ ನಮ್ಗೆ ಸಿಲೆಬಸ್ ಯಾವ್ಯಾವ ಯಾವ ಯಾವ್ಯಾವ ಸಬ್ಜೆಕ್ಟ್ ಹೆಂಗೆ ಹೆಂಗೆ ಇದಾವ ಅಂತಲೂ ಗೊತ್ತಿಲ್ಲ ರೀ. ನಾವು ಹಿಂಗಾದ್ರೆ ನಾವು B A first sem exam ಹೆಂಗೆ ಬರಿಬೇಕು?